ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
Banana, papita, or apple, or pomegranate, mango, any crop, sapota, any. I know you have the sapota. Okay. Yeah.
ಸ್ನೇಹಿತರೆ, ಯಾವುದೇ ವಿಧವಾದ ಹಣ್ಣಿನ ಗಿಡ, mosambi, ಕಿತ್ಲೆ, ಎಳ್ಳಿಕಾಯಿ, ಚಕೋತ, ಸೀಬೆಹಣ್ಣು, ಸಪೋಟ ಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು, ನೀವು ಯಾವುದೇ ಒಂದು ತೋಟ ಮಾಡ್ತಿದ್ರ, ಸೇಬು, ಬಾಳೆ, ಪರಂಗಿ, ಸೀತಾಫಲ, ನೀವು ಯಾವುದೇ ತೋಟ ಮಾಡ್ತಿದ್ರ ಅಂದ್ರೆ ಆ ತೋಟಕ್ಕೆಲ್ಲ ಬರ್ಕೊಳ್ಳಿ.
Okay. Where you want to plant the graft seedling in situ, जहां पौधा खड़ा करना है वहां उस जगह पर you dig the pit one and a half feet long, one and a half feet wide and one and a half feet deep.
ನೀವು ಇದನ್ನ ಯಾವ ಸಸಿನ ಇಡಬೇಕು ಅಂತಿದ್ದೀರೋ ಆ ಜಾಗದಲ್ಲಿ ಒಂದೂವರೆ ಅಡಿಗೆ ಒಂದೂವರೆ ಅಡಿಗೆ ಒಂದೂವರೆ ಅಡಿ ಗುಂಡಿ ತೆಗೆಯಿರಿ.
जहां पौधे लगाना है वहां डेढ़ बाय डेढ़ बाय डेढ़ का खड्डा खोदना है।
ಎಲ್ಲೆಲ್ಲಿ ನೀವು ಹಾಕ್ಬೇಕು ಆ ಜಾಗಗಳಲ್ಲಿ ಒಂದೂವರೆ ಅಡಿ ಒಂದೂವರೆ ಅಡಿ ಒಂದೂವರೆ ಅಡಿ ಗುಂಡಿ ಹೊಡಿಬೇಕು.
Okay, remove the soil, keep the soil in the heap near the pit.
ಆ ಮಣ್ಣು ನೀವು ಮಣ್ಣನ್ನ ತೆಗೆದು ನಿಮ್ಮ ಗುಂಡಿಯ ಪಕ್ಕದಲ್ಲೇ ಹಾಕೊಳ್ಳಿ. ಗುಂಡಿ ತೆಗಿತಿರಲ್ಲಪ್ಪ, ಒಂದೂವರೆ ಅಡಿ ಒಂದೂವರೆ ಅಡಿ ಒಂದೂವರೆ ಅಡಿ, ಮಣ್ಣನ್ನ ಎತ್ತಿ ಎರ್ಚ್ಬೇಡ್ರಿ, ಪಕ್ಕದಲ್ಲಿ ಹಾಕೊಂಡ್ರೆ ಎಳ್ಕೊಳಕ್ ಸುಲಭ ಆಗುತ್ತೆ.
Dry the pit in full sunlight.
ಆ ಏನು ಗುಂಡಿ ತೆಗೆದಿದ್ದೀರಿ, ಬಿಸಿಲಲ್ಲಿ ಒಣಗಕ್ಕೆ ಬಿಡಿ.
Let the soil to dry properly in sun.
ಆ ಮಣ್ಣು ಪೂರ್ತಿ ಬಿಸಿಲಲ್ಲಿ ಒಣಗಕ್ಕೆ ಬಿಡಿ.
Then spread out slightly the heap of the soil.
ಯಾಕಂದ್ರೆ
वो मिट्टी का ढेर है, उसको थोड़ा फैलाना है।
ಆ ಏನು ಮಣ್ಣಿನ ರಾಶಿ ಪಕ್ಕದಲ್ಲಿ ಹಾಕೊಂಡಿದ್ರೆ ಅದನ್ನ ತೆಳುವಾಗಿ ಅದನ್ನ ಇಳಿಜಾರು ಮಾಡಿ.
फैला दिया, फैलाया कहाँ?
ಮಣ್ಣನ್ನ ಅದನ್ನ ಹರಡಿ ಅಂತ.
Okay. Then add one kilogram Ghana Jeevamrutha on that side.
ನೀವೇನು ಈ ಮಣ್ಣನ್ನ ರಾಶಿ ಹಾಕೊಂಡು ಅದನ್ನ ಹರಡಿದಿರೋ ಅದ್ರ ಮೇಲೆ ಒಂದು ಕೆ ಜಿ ಘನಜೀವಾಮೃತನ ಹಾಕಿ ಬೆರೆಸಿ.
Add five milli, five hundred milli Jeevamrutha on that soil.
ಆ ಮಣ್ಣ ಮೇಲೆ ಅರ್ಧ ಲೀಟ್ರು ಜೀವಾಮೃತ, ದ್ರವ ಜೀವಾಮೃತನ ಹಾಕಿ. ಯಾಕೆಂದ್ರೆ ತೋಟದ ಬೆಳೆ ಮಾಡ್ತಿದ್ದೀರಾ, ನಿಮಗೆ ನೀರಿನ ವ್ಯವಸ್ಥೆ ಇರ್ತದೆ. ದ್ರವ ಜೀವಾಮೃತ ತಯಾರಿಸ್ಕೊಂಡಿದ್ರೆ ಆ ಮಣ್ಣಿನ ಮೇಲೆ ಏನು ಒಂದು ಕೆ ಜಿ ಘನ ಜೀವಾಮೃತ ಹಾಕಿದಿರೋ ಅದ್ರ ಮೇಲೆ ಅರ್ಧ ಲೀಟ್ರು ದ್ರವ ಜೀವಾಮೃತ ಹಾಕಿ.
Then add two handful of the dried leaves. Crush it and add that soil.
ನಿಮ್ಮ ತೋಟದಲ್ಲಿ ಸಿಗುವಂಥ ಒಣ ತ್ಯಾಜ್ಯ, ಒಣ ಎಲೆಗಳನ್ನ ತಗೊಂಡು ಕೈಯಲ್ಲಿ ಪುಡಿ ಮಾಡಿ ಅದರ ಮೇಲೆ ಹಾಕಿ.
Then mix the soil very well by the hand or spade.
ಅದನ್ನ ಇವಾಗ ಏನು ಇವನ್ನೆಲ್ಲ ಹಾಕಿದೀವಿ ಅದನ್ನ ಕೈಯಲ್ಲಿ ಅಥವಾ ಒಂದು ಶನಕೆ ಕರಣೆ ಏನಾದ್ರು ತಗೊಂಡು ಅದನ್ನ ಬೆರೆಸಿ. ಸದಾನಂದ ಮಾತಾಡ್ತಿದ್ಯಾ?
उसको मिलाना है ठीक से।
ಅದನ್ನ ಬೆರೆಸಿ.
After mixing, arrange the heap near the pit. After mixing, arrange the heap again near the pit.
ಯಾವಾಗ ಅದನ್ನ ಬೆರೆಸ್ಬಿಟ್ಟು ಅದನ್ನ ಮತ್ತೆ ರಾಶಿನ ನಿಮ್ಮ ಹಳ್ಳದ ಪಕ್ಕ ಮಾಡ್ಕೊಳ್ಳಿ ರಾಶಿ.
ಮಣ್ಣಲ್ಲಿ ಬೆರೆಸ್ತೀರ ಅದನ್ನೆಲ್ಲ, ಆ ರಾಶಿನ make a heap and keep it by the side of the pit. ನಿಮ್ಮ
Keep it, keep it forty eight hours for fermentation. अड़तालीस घंटे उसको रखना है फर्मेंटेशन के लिए।
Forty eight hours.
Forty eight hours.
ಅದು ರಾಶಿ ತಿರ್ಗಿ ಏನಕ್ಕೆ ಮಾಡಕ್ ಹೇಳ್ತಿದೀವಿ ಅಂದ್ರೆ ಅದಕ್ಕೆ ಘನ ಜೀವಾಮೃತ ಹಾಕ್ತಿದೀವಿ ಮತ್ತೆ ಜೀವಾಮೃತ ಹಾಕಿ ಬೆರೆಸ್ತೀವಿ. ಅದನ್ನ ಮತ್ತೆ ರಾಶಿ ಮಾಡಿ ಬಿಟ್ಟಾಗ ನಲವತ್ತೆಂಟು ಗಂಟೆಗಳ ಕಾಲ ಅದನ್ನ ಅಲ್ಲೇ ಬಿಡಿ. ಯಾಕೆಂದ್ರೆ ಜೀವಾಣುಮಯ ಆಗ್ಬೇಕದು, ಹೆಪ್ಪಾಗ್ಬೇಕು, ಪೂರ್ಣವಾಗಿ ಹೆಪ್ಪಾಗಕ್ಕೆ ಅದನ್ನ ನಲವತ್ತೆಂಟು ಗಂಟೆ ಕಾಲ ಆ ರಾಶಿ, ಮಣ್ಣಿನ ರಾಶಿ ಗುಡ್ಡೆ ಏನು ಮಾಡಿದಿರೋ ಅದನ್ನ ಅಲ್ಲೇ ಬಿಡಿ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.